ಇದು ಚಿನ್ನದ ಆನೆ, ಮತ್ತು ಅದ್ರ ಹಿಂದೆ ತೇರು ದೇವರೆಲ್ಲ ಇದೆ. ಇಲ್ಲಿ ಚಿನ್ನದ ಕುದುರೆ ಆಯಿತಾ? ಇದು ಚಿನ್ನದ ಕುದುರೆ. ಇದೇ ಲಾಸ್ಟ್ ಆ್ಯಂಡ್ ಫೈನಲ್. ಇದೇ ಲಾಸ್ಟ್ ಆ್ಯಂಡ್ ಫೈನಲ್ ದೇವರು. ಇವಾಗ ಲಿಟಲ್ ಬ್ರೇಕ್ ಆಯಿತು. ಇವಾಗ ನಮ್ಮ ಅಪ್ಪಂಗೆ ಒಂದು ಚಾಲೆಂಜ್ ಹಾಕೋಣ. ಆ ಅಸ್ಟ್ರಾಲಜಿ ಬುಕ್ಸ್ನ ನಮ್ಗೆ ಕೊಡಿಸ್ಬೇಕು. ಕೊಡಿಸೋ ತನಕ ನಮ್ಗೆ ಬಿಡಲ್ಲ. ಬನ್ನಿ, ಹೆಂಗೆ ನೋಡಿ, ಅವರಿಬ್ಬರು ಮತ್ತೆ ಹೆಂಗೆ ಹೋಯ್ತಾರೆ. ಇವರು ನಮ್ಮ ಚಿಕ್ಕಮ್ಮರ ಫ್ಯಾಮಿಲಿ ಎಲ್ಲ ಆಮೆ ನೋಡ್ತಾರೆ. ನಿಮ್ಗೂ ಆಮೆ ತೋರಿಸ್ತೀವಿ ಬನ್ನಿ. ಇವಾಗ ಜೀವಿತಕ್ಕ ಮತ್ತೆ ರೌಡಿ ಪೃಥ್ವಿ ಕಾಣಿಸ್ತಾ ಇಲ್ಲ. ಇವಾಗ ಬನ್ನಿ, ಆಮೆ ತೋರಿಸೋಣ.
ಅಕ್ಕ, ಅಲ್ಲೊಂದ್ ಚಿಕ್ಕ ಮರಿ ಹೋಯ್ತು ನೋಡು.
ನೋಡಿ, ಅಲ್ಲಿ ಎಷ್ಟೊಂದು ಆಮೆ ಇದೆಲ್ಲ.
ಅಲ್ಲೊಂದ್ ಚಿಕ್ಕ ಮರಿ ಅಲ್ಲಿ ಅಕ್ಕ, ಅಲ್ಲಿ.
ಹಾ,
ಅಲ್ಲೋಡು ಚಿಕ್ಕ ಮರಿ.
ಅಲ್ಲಿ ಬರ್ತಾಯ್ತು ನೋಡಿ ಚಿಕ್ಕ ಮರಿ.
ಅಲ್ಲಿ ಆ ಚಿಕ್ಕ ಮರಿ ಎಲ್ಲ ಬರ್ತೈತೆ.
ಅಲ್ಲೊಂದ್ ಲಾಸ್ಟ್ ಆಮೆ ಇವತ್ತು ಮರಿ
ಅಲ್ಲಿ ಅಲ್ಲಿ ಇಲ್ಲಿ ಅದ್ರೊಳಗಡೆ,
ನೋಡಿ, ಎಷ್ಟೊಂದು ಐತಲ್ಲೋ ಆಮೆ.
ಹಾಕ್ತಿರೋದು ಅನ್ಸುತ್ತೆ.
ಹಾ ಅಲ್ಲಿ ಚಿಕ್ಕಿ ಅದ್ರೊಳಗಡೆ ಬರ್ತೈತೆ ನೋಡಿ ಚಿಕ್ಕದು.
ಒಂದೇ ಒಂದಿಗೆ ಚಿಕ್ಕ ನೋಡಿ, ಎಷ್ಟು ಚೆನ್ನಾಗೈತೆ ಮರಿ.
ಹಾ
ಅಲ್ಲಿ ಹೋಗಲ್ಲ.
ಬನ್ನಿ, ನಮ್ಮ ಅಪ್ಪಂಗೆ ಇವಾಗ ಅಪ್ಪ ಅಪ್ಪ ಅಪ್ಪ, ಈ ಬುಕ್ ಕೊಡ್ಸು ಅಪ್ಪ, please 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 please, ಒಂದ್ಸತಿ ರೇಟ್ ಅದಕ್ಕೆ ಪ್ಲೀಸ್ ಪ್ಲೀಸ್ ಪ್ಲೀಸ್, ಸುಮ್ಮನೆ ಉಗಿಸ್ಕೋಬೇಡ.